ರಸಂ ಮಾಡೋದಕ್ಕೆ ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆ. ಮತ್ತು ಟೊಮೆಟೊ ಒಂದನ್ನು ನಾಲ್ಕು ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆನೆ. ಬೆಳ್ಳುಳ್ಳಿ ಒಂದು ಮೂರು ಎಸಳನ್ನು ಬಿಡಿಸಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಒಂದು ಟೇಬಲ್ ಸ್ಪೂನು, ಮತ್ತು ಅಚ್ಚ ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಒಂದು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಪೌಡ್ರು ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಪೆಪ್ಪರ್ ಪೌಡ್ರು, ಮೆಣಸಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನು ಎಣ್ಣೆ ಸಾಸಿವೆ ಒಂದು ತಪ್ಪಲೆಯಲ್ಲಿ ಸಿಡಿಸ್ಕೊಂಡು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಏನು ರುಬ್ಬಿದ್ದೀನೋ ಮ ಅದನ್ನು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಏನೇನು ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಬೆಳ್ಳುಳ್ಳಿ, ಸಾಂಬಾರು ಪುಡಿ ಮತ್ತು ಮೆಣಸಿನ ಪುಡಿ, ಜೀರಿಗೆ ಪುಡಿ, ಅರಿಶಿಣ ಪುಡಿ ಎಲ್ಲ ಹಾಕಿ ರುಬ್ಬಿದ್ನಲ್ಲ ಮಿಕ್ಸಿಲಿ, ಅದನ್ನು ಸೇರಿಸ್ತಾ ಇದ್ದೀನಿ ಪಾತ್ರೆಗೆ. ನೀರು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಉಪ್ಪು ಖಾರ ಅಡ್ಜಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ನೀಟಾಗಿ ರಸಂನ ಕಾಯಿಸ್ಕೊಂಡ್ರೆ ಬಿಸಿ ಬಿಸಿ ರಸಂ ಕುಡಿಯೋದಕ್ಕೂ ಚೆನ್ನಾಗಿರ್ತೈತೆ. ಉಪ್ಪು ಎಷ್ಟು ಬೇಕೋ ನಿಮ್ಮ ರುಚಿಗೆ ತಕ್ಕಷ್ಟು ಸೇರಿಸ್ಕೋಬೋದು. ಕುಡಿಯೋದಕ್ಕೂ ಚೆನ್ನಾಗಿರ್ತೈತೆ, ಅನ್ನದ ಜೊತೆ ತಿನ್ನೋದಕ್ಕೂ ಚೆನ್ನಾಗಿರ್ತೈತೆ. ಅನ್ನ ರಸಂ ಒಂದು ಹಪ್ಪಳ ಇದ್ದರೆ ಸಾಕು, ಆರಾಮಾಗಿ ಊಟ ಮುಗ್ದೋಗ್ತೈತೆ. ಟೇಸ್ಟು ಸೂಪರಾಗಿರ್ತೈತೆ. ಒನ್ ಟೈಮ್ ಟೇ ಟ್ರೈ ಮಾಡಿ ನೋಡ್ಬೋದು ಈ ಥರ ರಸಂನ. ಫಟಾಫಟ ಅಂತ ಒಂದು ನಾಲ್ಕರಿಂದ ಐದು ನಿಮಿಷದೊಳಗೆ ಬೇಗ ಅರ್ಜೆಂಟಾಗಿ ಆಗಬೇಕು ಅಂತ ಹೇಳಿದ್ರೆ, ಯಾರಾದರೂ ನೆಂಟರು ಬಂದಾಗ ಇಲ್ಲ ಇನ್ನೇನೋ ಬ್ಯುಸಿಯಾಗಿ ಏನೋ ಅಡುಗೆ ಮಾಡೋಕ್ಕಾಗಿಲ್ಲ ಅಂದವಾಗ ಆರಾಮಾಗಿ ಈ ಥರ ರಸ ಬೇಗ ಮಾಡ್ಕೋಬೋದು. ಐದೇ ಐದು ನಿಮಿಷದಲ್ಲಿ ಆಗೋಗ್ತೈತೆ. ಒಂದು ಏನಿಲ್ಲ, ಒಂದು ಮಿಕ್ಸಿ ಜಾರಲ್ಲೆಲ್ಲ ತೊಗೊಂಡು ಹಾಕ್ಕೊಂಡು ರುಬ್ಬೋದು, ಪಾತ್ರೆಗೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಆರಾಮಾಗಿ ತಿಂತಾ ಇರೋದು. ರಸಂ ರೆಡಿ. ಬಿಸಿ ಬಿಸಿಯಾಗೈತೆ. ಒಂದೊಂದು ಸ್ಪೂನ್ ತೊಗೊಂಡು ಒಂದೊಂದು ಸು ಒಂದೊಂದು ಬೈಟನ್ನು ಟೇಸ್ಟ್ ಮಾಡ್ತಾಯಿದ್ರೆ ಸೂಪರ್ ಸೂಪರ್ ಟೇಸ್ಟ್ ರಸಂ. ಬಿಸಿ ಬಿಸಿ ರಸಂ ರೆಡಿ.